ಹಾ, ಎನ್ ಸಿ ಸಿ ಮಕ್ಕಳು ಅಲ್ಲಿ ನಿಲ್ರಪ್ಪ, ಅಲ್ಲೆಲ್ಲ ಕೂರ್ಸಿ ಅಲ್ಲಿ. One two three four.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಭೇಟಿ ಕೊಡೋಕ್ಕೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ ತಿಳಿಸ್ತೀನಿ ಬನ್ನಿ. ಈಗ ನಾನು ಮೈಸೂರಿನ ಯೂನಿವರ್ಸಿಟಿ ವಿಶ್ವವಿದ್ಯಾಲಯದ ಓಪನ್ ಏರ್ ಸ್ಟೇಡಿಯಂ ಹತ್ರ ಬಂದಿದ್ದೀನಿ. ಇಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಏನಂದರೆ ನಮ್ಮ ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಈ ಗೀತೆಯನ್ನು ನಮ್ಮ ಕುವೆಂಪು ಅವರು ರಚಿಸಿದರು. ಇದು ಎಲ್ಲರಿಗೂ ಗೊತ್ತಿರೋ ವಿಷ ವಿಚಾರ. ಆದರೆ ಈ ಗೀತೆಯನ್ನು ರಚಿಸಿ ನೂರು ವರ್ಷಗಳನ್ನು ಪೂರೈಸಿದೆ. ಈ ನೂರ ವರ್ಷದ ಒಂದು ಸಂಭ್ರಮದ ಆಚರಣೆಯನ್ನು ಈಗ ಇಲ್ಲಿ ಮಾಡ್ತಾಯಿದ್ದಾರೆ. ಇಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿ ಈ ಗೀತೆಯನ್ನು ಆಡೋದಕ್ಕೆ ಅಂತ ಎಲ್ಲರೂ ಸಹ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸೋಕ್ಕೆ ನನಗೂ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಒಂಥರ ಖುಷಿ ಆಗ್ತಾಯಿದೆ ಸ್ನೇಹಿತರೆ. ನೋಡಿ
ದಯಮಾಡಿ ಸಹಕರಿಸ್ಬೇಕು ಎಲ್ಲ ಟೀಚರ್ಸ್. ಉಳಿದವರೆಲ್ಲ ಆ ಕಡೆ ಮತ್ತೆ ಈ ಕಡೆ ಸ್ಥಳಾವಕಾಶ ಇದೆ ಟೀಚರ್ಸ್ಗೆ. ಇದು ಮಾಧ್ಯಮದವ್ರಿಗೆ, ಇದು ದಯಮಾಡಿ ಎಲ್ಲ ಸಹಕರಿಸ್ಬೇಕು. ಇದು ಸಿಂಡಿಕೇಟ್ ಮೆಂಬರ್ ಮತ್ತೆ ಸಮಿತಿಯವ್ರಿಗೆ, ಮೆಂಬರ್ಸ್ನವ್ರಿಗೆ ದಯಮಾಡಿ.
ಹಲೋ ಹಲೋ, ನಮಸ್ಕಾರ. Hello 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 hello, ಚೂರು ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಫೀಡ್ಬ್ಯಾಕ್.
ನೋಡಿ, ಈಗ ಇಲ್ಲಿ ನೆರೆದಿರ್ತಕ್ಕಂಥ ಇಷ್ಟು ಜನನೂ ಸೇರಿ ಈ ನಾಡಗೀತೆಯನ್ನು ಆಡೋದಕ್ಕೆ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಈಗ ಕಾರ್ಯಕ್ರಮ ಶುರುವಾಗುತ್ತೆ. ನಾನು ಸಹ ಭಾಗವಹಿಸಿದ್ದೀನಿ, ನಾನು ಸಹ ಆಡ್ತೀನಿ. ನೋಡಿ ಸ್ನೇಹಿತರೆ ಹೇಗಿದೆ ಅಂತ.
ಸಂಭ್ರಮಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡಿದ್ದೇವೆ.
ಹಲೋ,
ಎಲ್ಲರಿಗೂ ನಾಡಹಬ್ಬ ದಸರಾದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಮೈಸೂರು ಅಂತ ಹೇಳಿದ್ರೆ ನಾಡ ಹಬ್ಬಕ್ಕೆ ವಿಶ್ವವಿಖ್ಯಾತ. ಈ ವಿಶ್ವವಿಖ್ಯಾತ ಇರುವಂತಹ ನಾಡ ಹಬ್ಬ ದಸರಾ. ಈ ದಸರಾದಲ್ಲಿ ಈ ಸರಿ ಕನ್ನಡ ಭಾಷೆಗೆ, ಕನ್ನಡತನಕ್ಕೆ, ಆ ಅಸ್ಮಿತೆಗೆ ಒಂದು ವಿಶೇಷವಾದ ಹೆಗ್ಗಳಿಕೆಯ, ನಾವೆಲ್ಲರೂ ಕೊಡಬಹುದಾದಂತಹ ಒಂದು ಕೊಡುಗೆಯ ಧ್ವನಿಯ ಕಾರ್ಯಕ್ರಮ. ದಯಮಾಡಿ ತಾವೆಲ್ಲರೂ ಕೂಡ ನನ್ನ ಮಾತು ಕೇಳಿಸ್ತಾ ಇದೆಯಾ? ಲಾಸ್ಟ್ ಅಲ್ಲಿರೋ ಕೊನೆ ಕೊನೆಯ ಸಾಲಿನ ಅದ್ಭುತ ವಿದ್ಯಾರ್ಥಿಗಳು ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇರೋಲ್ಲ ಕೈ ಎತ್ತಿ ನೋಡು. ಒಂದಿಷ್ಟು ಗುಟ್ಟಿನ ವಿಷಯ, ಈ ಕಾರ್ಯಕ್ರಮ ನೇರ ಪ್ರಸಾರ ಇರುತ್ತೆ, ಹಾಗಾಗಿ ಬಹಳ ಶಿಸ್ತಿನಿಂದ ನಾವು ನಡ್ಕೋಬೇಕು. ನಾಡಗೀತೆಗೆ ಗೌರವವನ್ನ ಕೊಡ್ತಾ ಇರೋದ್ರಿಂದ ಮಧ್ಯದಲ್ಲಿ ಯಾರೂ ಎದ್ದು ಓಡಾಡಬಾರದು. ಸರಿಯಾಗಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮ. ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕೆ ವಿ ಪುಟ್ಟಪ್ಪನವರು ರಚಿಸಿರುವಂತಹ ನಾಡಗೀತೆಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಧ್ವನಿಯಾಗೋಣ.
Ready ready one two
Sir tabla ಬರಬಾ ಒಂದು ನಿಮಿಷ, ಸೆಕೆಂಡ್ ತಬ್ಲಾ ಹೊರಗಡೆ ಓಪನ್ ಮಾಡಿ.
sir ready ready one two one two three four.
ಐತಿಹಾಸಿಕ ನಾಡಗೀತೆ ಜೋರಾದ ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೇವೆ. ರಾಷ್ಟ್ರಕವಿ ಕುವೆಂಪುರವರ ಈ ನಾಡಗೀತೆಗೆ ನೂರರ ಸಂಭ್ರಮ. ಬೋಲೋ ಭಾರತ್ ಮಾತಾ ಕಿ. ಕನ್ನಡವೇ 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 ಕನ್ನಡವೇ.